ನಮಸ್ಕಾರ ಕರ್ನಾಟಕ ರೇಣುಗಾಸ್ವಾಮಿ ಕೊಲೆ ನಿಜವಾಗ್ಲೂ ನಮ್ಮೆಲ್ಲರಿಗೂ ಆತಂಕವನ್ನ ಹುಟ್ಟಿಸಿದೆ ಏನೇ ಇರ್ಬೋದು ಏನೋ ಸಣ್ಣ ಪುಟ್ಟ ಮೆಸೇಜ್ ಕಳಿಸ್ದು ಪವಿತ್ರ ಗೋಡೆಗೆ ಇವನು ಹುಡುಗರ್ಶನ ಸ್ವಲ್ಪ ತಿಕ್ಲಾ ಸ್ನೇಹಿತಿಗೆ ಕೆಟ್ಟ ಮೆಸೇಜ್ ಕಳ್ದ್ಬಿಟ್ಟ ಅಂತ ಹೇಳಿ ಏನೋ ಕರ್ಕಂಬಂದು ಹೇಳಿ ಲೇಟ್ ಹೊಡೆದವ್ ಇಲ್ಲ ಅಂತ ಹೇಳ್ತಾ ಇಲ್ಲ ಬಟ್ ನಿಜವಾದ ಟ್ವಿಸ್ಟ್ ಏನು ಅಂತಂದ್ರೆ ಕೇಸ್ಗೆ ಈ ಒಂದು ಕೇಸನ್ನ ಈ ಒಂದು ಕೇಸಲ್ಲಿ ನಿಜವಾಗ್ಲೂ ಕೊಲೆ ಮಾಡಿದವನು ಎ ತರ್ಟೀನ್ ದೀಪಕ್ಕು ಯಾಕೆ ವಿಚಾರ ಎಷ್ಟು ಗಟ್ಟಿಯಾಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ ರಮಾಕಾಂತು ಟಿ ವಿ ಫೈವ್ ರಮಾಕಾಂತು ಒಂದು ಹಿಂಟ್ ಅನ್ನ ಕೊಡ್ತಾ ಇದ್ರು ಪ್ರತಿ ಬಾರಿ ನ್ಯೂಸ್ ಮಾಡಿದಾಗ ರೇಣುಕಾ ಸ್ವಾಮಿ ಒಬ್ಬ ಶಾಸಕನ ಅಕ್ಕನ ಮಗ ಇದ್ದಾನೆ ಅಂತ ನಮ್ಗ ಅವಾಗ ಗೊತ್ತಾಗಿದ್ದು ಎ ತರ್ಟಿನ್ ದೀಪಕ್ ಅಂತ ಶಾಸಕನ ಕೈವಾಡ ಇದೆ ಐದು ಕೋಟಿ ಆಫರ್ ಕೊಟ್ರು ಅಂತ ಅಲ್ಲಿಗೆ ರಮಾಕಾಂತು ಟಿ ವಿ ಫೈವ್ ರಮಾ ಅವ್ರ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅಲ್ಲಿ ರಿವೀಲ್ ಆಗಿದೆ ಇದರಲ್ಲಿ ನಾವು ಅವನ್ಕೊಂಡ್ವಿ ಎ ತರ್ಟಿನ್ ದೀಪಕ್ ಏನೋ ದೊಡ್ಡ ಕೈವಾಡ ಇದೆ ಗುರು ಆಮೇಲೆ ಮುನಿದ್ ಏನ್ ಕೆಲಸ ಮುನಿದ್ಗು ಈ ರೇಣುಕಾ ಸ್ವಾಮಿ ಕೊಲೆಗೂ ಏನ್ ಸಂಬಂಧ ಅಂತ ಎಲ್ಲ ಈ ಒಂದು ಮಾಧ್ಯಮ ಟಿ ವಿ ಫೈ ರಿವೀಲ್ ಮಾಡಿದ್ರ ಜಾಡಿ ಹಿಡಕಿ ಓಡ್ರಿ ರಮಾಕಾಂತ್ ಗೆ ತುಂಬಾ ಥ್ಯಾಂಕ್ಸು ನಮ್ಮ ಇನ್ವೆಸ್ಟಿಗೇಷನ್ ಶುರುವಾಗಿದೆ ರಮಾಕಾಂತ್ ಕೊಟ್ಟಂತ ಲೀಡಿಂದ ಟಿ ವಿ ಫೈ ರಮಾಕಾಂತ್ ಅವ್ರು ಕೊಟ್ಟ ಲೀಡಿಂದ ನಾವ್ ಅದನ್ನ ತಗೊಂಡು ಹೋದ್ವಿ ಮಾಧ್ಯಮಕ್ಕೆ ಎಲ್ಲೋ ಒಂದು ಮಟ್ಟಿಗೆ ಇದೊಂದು ಗೊತ್ತ ಸತ್ಯ ಗೊತ್ತಾಗಿತ್ತು ಬಟ್ ಆದ್ರೆ ಗಟ್ಟಿಯಾಗಿ ಹೇಳಕ್ ಯಾರತ್ತೂ ದಾಖಲೆ ಇರಲಿಲ್ಲ ಗಟ್ಟಿಯಾಗಿ ಹೇಳ್ಬೇಕಾದಂತ ಪೊಲೀಸ್ ಇಲಾಖೆನ ಮುನಿ ಸೆಂಟ್ರಲ್ ಮಿನಿಸ್ಟ್ರನ್ನ ಬಳಸಿ ಸಿ ಬಿ ಐ ದಮಕಿ ಹಾಕಿಸಿ ಆಮೇಲೆ ನಿಜವಾಗ್ಲೂ ನಿಮ್ಗೆ ಗೊತ್ತಿದ್ಯಾ ಈ ಕೊಲೆ ಮಾಡಿದವನು ಎ ತರ್ಟಿನ್ ದೀಪಕ್ ಯಾಕೆಷ್ಟು ಗಟ್ಟಿಯಾಗಿ ಹೇಳ್ತಾ ಇದಿ ಅಂತ ಒಂದು ಟಿ ವಿ ಫೈ ರಮಾಕಾಂತ್ ಕೊಟ್ಟಂತ ಲೀಡು ನಮ್ಮ ಇನ್ವೆಸ್ಟಿಗೇಷನ್ ಅಲ್ಲಿ ರಿವೀಲ್ ಆಗಿದೆ ರಮಾಕಾಂತ್ ಹೇಳಿದ್ದು ದೊಡ್ಡ ಮಟ್ಟಿಗೆ ಗಟ್ಟಿತನವನ್ನು ತೋರಿಸ್ತಾ ಇದೆ ಎರಡನೇದಾಗಿ ಮನೆ ಅವನ ಕಾಂಟ್ರಾಕ್ಟ್ರು ಚೆಲುವರಾಜ್ ಹೇಳಿದಾನೆ ಮುನಿನೇ ಹೇಳದಂತೆ ಮುನಿ ಅವನನ್ನು ಚೆಲುವರಾಜ್ನ ಅವನೋ ರೂಮಲ್ಲಿ ಕೂಡಾಕ್ಬಿಟ್ಟಿದ್ದಂತೆ ಆವಾಗ ಹೇಳಿದಂತೆ ಅಹ್ ಇವನ ಯಾರೋ ರೇಣುಕಾ ಸ್ವಾಮಿನ ಕೊಲೆ ಮಾಡಿದ್ದು ದರ್ಶನ್ ಅಲ್ಲ ಆ ತಿಕ್ಕಲನ್ನ ಫಿಕ್ಸ್ ಮಾಡಿದ್ದು ನಾವು ನಮ್ಮ ಅಕ್ಕನ ಮಗನ ಬಿಟ್ಟಿದ್ದೆ ಅವನು ಎಲ್ಲಾ ಡಿ ಏನೋ ಏನ ಆಕೋಲ್ಲ ದರ್ಶನ್ ಫಾಲೋ ಮಾಡು ಅವ್ನು ನಮ್ಮ ಕುಮಾರ ಸ್ವಾಮಿ ವಿರುದ್ಧ ಕ್ಯಾನ್ವಾಸ್ ಮಾಡ್ತಾನೆ ನಾನು ಹೇಳಿದ್ ಮತ್ ಕೇಳಲ್ಲ ನನ್ನ ಮಗನ ಮುಗಿಸ್ಬೇಕು ಅವ್ರ ದರ್ಶನ್ ಅಂತೇಳಿ ದೀಪಕ್ ಬಿಟ್ಟು ಯಾವುದೋ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವನನ್ನ ವಾಚಲ್ಲಿ ಇಟ್ಟಿದ್ರು ಇವನ್ ಮೊದಲೇ ಇವನು ಹುಡುಗಾಟ ದರ್ಶನ್ ಏನ್ ಸ್ವಲ್ಪ ಕೋಪ ಆಗ್ಯಪ್ಪ ನಂಗೆ ಬತ್ತದ್ ಬಿಟ್ರೆ ಕೊಲೆ ಮಾಡೋ ಮಟ್ಟಕ್ಕಂತ ಅವ್ನು ಹೋಗಲ್ಲ ಅಂತ ಅವತ್ತೇ ಗೊತ್ತಿತ್ತು ನಮ್ಗೆ ಯಾಕಂದ್ರೆ ನಮ್ಮ ವಿಜಯಲಕ್ಷ್ಮಿಯ ಪ್ರೀತಿಯ ಹುಡುಗ ಹ್ಮ್ ನಮ್ಮ ವಿಜಯಲಕ್ಷ್ಮಿ ಅವನ ಒಂಥರ ಮಗು ತರ ಸಾಕವಳೆ ಕೊಲೆ ಮಾಡಕ್ಕೆ ಇವ್ನು ಎಲ್ಲಿ ಸಾಧ್ಯ ಅವ್ನು ದಾಂಡಿಯಾ ಉದ್ದದಪ್ಪ ಅವನೇ ನಮ್ಮಂಗ್ ಬಿಟ್ರೆ ಬಾಯಿ ಸ್ವಲ್ಪ ಜೋರು ಹೊಲ್ಸೋ ಕೋಪ ಚಿಕ್ಕ ಹುಡುಗನಲ್ಲಿ ಬಡತನ ತಂದೆ ಒಬ್ಬ ಸ್ಟಾರ್ ಆಗ್ಬಿಟ್ಟು ಕೈ ಬಿಟ್ಬಿಟ್ರು ಓದಕವಾಗಿಲ್ಲ ಆಮೇಲೆ ಸ್ಟಾರ್ ಒಬ್ಬ ಸ್ಟಾರ್ ಮಗನಾಗಿ ವಿಲನ್ ಮಗನಾಗಿ ತುಂಬಾ ಕೀಳಾಗಿ ನಡ್ಕೊಂಡಿದ್ದೆ ಬಡತನ ಇವೆಲ್ಲ ಆಮೇಲೆ ಪದೇ ಪದೇ ಅವನನ್ನು ಬಳಸ್ಕೊಂಡು ಮೋಸ ಮಾಡಂತ ವ್ಯಕ್ತಿಗಳು ಆಮೇಲೆ ಸ್ವಲ್ಪ ಕೋಪ ಜಾಸ್ತಿ ನಮ್ಮ ದರ್ಶನ್ಗೆ ಕೋಪ ಕಡಿಮೆ ಕಡಿಮೆ ಮಾಡು ಕಂದ ಅಷ್ಟೊಂದು ಕೋಪ ನಿನ್ಗೆ ಹ ನಮ್ಮ ನಮ್ಮ ಹುಡುಗಿನ ಪ್ರೀತಿ ಮಾಡೋ ವಿಜಯಲಕ್ಷ್ಮಿನ ನಿನ್ಗೆಲ್ಲಾ ಸರಿ ಹೋಗ್ತದೆ ನಿನ್ ಪರ್ಸನಲ್ ಬಗ್ಗೆ ನಾನು ಏನೂ ಮಾತಾಡಕ್ ಹೋಗಲ್ಲ ದಟ್ಸ್ ಯುವರ್ ಲೆಫ್ಟ್ ಯು ಎನ್ ಇವರ ಹೀರೋ ತನ್ನ ತಂದೆ ಒಬ್ಬ ಸ್ಟಾರ್ ಆಗ್ಬಿಟ್ಟು ಕೈ ಬಿಟ್ಬಿಟ್ರು ಓದಕು ಹೋಗಿಲ್ಲ ಆಮೇಲೆ ಸ್ಟಾರ್ ಒಬ್ಬ ಸ್ಟಾರ್ ಮಗನಾಗಿ ವಿಲನ್ ಮಗನಾಗಿ ತುಂಬಾ ಕೀಳಾಗಿ ನಡ್ಕೊಂಡಿದ್ದೆ ಬಡತನ ಇವೆಲ್ಲ ಆಮೇಲೆ ಪದೇ ಪದೇ ಅವನನ್ನು ಬಳಸ್ಕೊಂಡು ಮೋಸ ಮಾಡುವಂತ ವ್ಯಕ್ತಿಗಳು ಆಮೇಲೆ ಸ್ವಲ್ಪ ಕೋಪ ಜಾಸ್ತಿ ನಮ್ಮ ದರ್ಶನ್ಗೆ ಕೋಪ ಕಡಿಮೆ ಕಡಿಮೆ ಮಾಡು ಕಂದ ಯಾಕೆ ಅಷ್ಟೊಂದು ಕೋಪ ನಿನ್ಗೆ ಹಾ ನಮ್ಮ ನಮ್ಮ ಹುಡುಗಿನ್ ಪ್ರೀತಿ ಮಾಡೋ ವಿಜಯಲಕ್ಷ್ಮಿನ ನಿನ್ಗೆಲ್ಲ ಸರಿ ಹೋಗ್ತದೆ ನಿನ್ ಪರ್ಸನಲ್ ಬಗ್ಗೆ ನಾನು ಏನೂ ಮಾತಾಡಕ್ಕೆ ಹೋಗಲ್ಲ ದಟ್ಸ್ ಯುವರ್ ಲೆಫ್ಟ್ ಟು ಯೂ ಏನು ಇವರ ಇರು ಬಟ್ ಯಾಕೆ ಸಿಗಾಕೊಂಡೆ ದರ್ಶನ್ ಈಗ ಈ ಕೇಸಲ್ಲಿ ನೀನು ಹಾ ಒಡೆದಿದ್ದೆ ಡೇಟ್ಗೆ ಕೊಲೆಗಾರ ಯಾಕಪ್ಪ ಅದೇ ನೀನು ಆಮೇಲೆ ತಪ್ಪೇನಿಲ್ಲ ನಾನ್ ನಿನ್ನ ಗೆಳತಿಗೆ ಕೆಟ್ಟ ಮೆಸೇಜ್ ಕಳೆದ್ರೆ ನಾನು ನನ್ನ ಗೆಳತಿ ಕಳಿಸಿ ನಾನು ಕೂಡ ಹೊಡಿತೀನಿ ಬಟ್ ಆ ಹೊಡೆದಾಗ ಬೇರೆಯವ್ರ ಅಡ್ವಾಂಟೇಜ್ ತಗೊಳ್ಬಾರ್ದು ಈ ಎಂಟೈರ್ ಕೇಸಲ್ಲಿ ಅಡ್ವಾಂಟೇಜ್ ತಗೊಂಡಿದ್ದು ಮುನಿ ಮತ್ತೆ ಅವ್ರ ಅಕ್ಕನ ಮಗ ಮುನಿ ಇನ್ಸ್ಟ್ರಕ್ಷನ್ಸ್ ಮೇಲೆ ಈ ಒಂದು ಹೊರತಾಗಳನ್ನ ವಿಡಿಯೋ ಮಾಡ್ದಂತ ಆಮೇಲೆ ವಿಡಿಯೋನ ಮಾಡಿದಾನೆ ದರ್ಶನ್ನೇ ಕೊಲೆ ಮಾಡಿದಾನೆ ದಾಖಲೆ ಮಾಡ್ಲಿಕ್ಕೆ ಇವನೇ ದೀಪಕ್ಕು ವಿಡಿಯೋಗಳನ್ನ ಮಾಡಿದ ಮೀನ್ ವಿಡಿಯೋಗಳನ್ನ ಮಾಡಿದಾನೆ ಅದನ್ನ ಮುನಿಗ್ ತಲ್ಪ್ಸಿ ಪೊಲೀಸವರ್ ಕೈ ತಪ್ಪಿಸಂಗೆ ಫಿಕ್ಸ್ ಮಾಡಿದ್ದಾರೆ ஸ் வெரி கான்ஸ்பி வாட் முனி அண்ட் தீபக் எஸ் ப்ளேட் மாஹிழ ரேணுக்காஸ்வாமின முகசி தோப்ப மாதம முந்தே போலீசர் முந்தே யாவரீத்தி ஃபிரேம் ஆய்த்து அந்த இதன அஃகோர்ஸ் யார் கெட்டு மெசேஜ் ஆக்கரே தன்னையன் கேத ஊரலோகர் கேள்வ பவித்திர கெட்டு மெசேஜ் ஆகத்த நோட தர்சனங்கெட்டு மெசேஜ் ஆகத்தாள் அந்த பப்பா அவள் ஏல அவளே அவள் தப்பில ஆஹ் இவன் தர்சன ஒன் எல் டேட்டு கர்சுட்டு எழுதவனே இங்க எல் டேட் ஒடிதல்ல அந்த இட் மெசேஜ் தாரிங்க அமௌ ரேணுகாஸ்வாமி சரி தப்பா நம்ம இல்ல இவா இட்ஸ் இட்ஸ் நாட் இவன் ப்ளேம் இம் ஆல்சோ ஏனோமக்கள் ஏனோல் ஏனோ நன்கு அல்மேட்டி அட்வான்டேஜ் தான் முனி மத்தே தீபக்கு அன்னோது இவத்தின நம்ம தனி ஆமே முனி பதே பதே நம்ம டி ஜிபி மத்திய மேல சிபிஐஸ்தான் பலசி தானே ಏನ್ ಹೇಳಿದಾನೆ ಅಂತಂದ್ರೆ ನೀವ್ ಏನಾದ್ರು ದಶನ ಫಿಕ್ಸ್ ಮಾಡಿಲ್ಲ ಅಂದ್ರೆ ರಿಟೈರ್ಡ್ ಆಗೋ ಸಮಯದಲ್ಲಿ ಸಿ ಬಿ ಐ ಕೈಲಿ ತಗಲ್ ನೀವು ನಿಮ್ಮ ಜೀವನವನ್ನ ಕೊರೆ ಮಾಡಬೇಕು ಅಂತ ಹೇಳ್ಕೊಂಡಿರೋದನ್ನ ಕ್ಲಬ್ಗಳಲ್ಲಿ ಐ ಪಿ ಎಸ್ ಆಫೀಸರ್ಗಳು ಆತಂಕದಿಂದ ಹೇಳ್ಕೊಂಡಿರೋದನ್ನ ನಮ್ಮ ಹತ್ರ ಯಾರೋ ಹೇಳಿದ್ರು ಈಗ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಬೇಡ್ಕೊಳ್ಳೋದೇನು ಅಂತಂದ್ರೆ ನೋಡಿ ಸಿದ್ದರಾಮಯ್ಯ ತಾವು ವಕೀಲರು ಆ ಈ ಎಂಟಾ ರೇಣುಕಾ ಸ್ವಾಮಿ ಕೊಲೆನ ದಿಕ್ಕು ತಪ್ಪು ಆಗಿದೆ ಕೊಲೆ ಮಾಡಿದ್ನು ಮಾಡಿಸ್ದನು ಆರಾಮಾಗಿ ಆಚೆ ಕಡೆ ಓಡಾಡವ್ರೆ ಒಬ್ಬನ್ ಮಾತ್ರ ದೀಪಕ್ ಮಾತ್ರ ಒಳಗಡೆ ಇದ್ದಾನೆ ನಮ್ಮ ಮಾಹಿತಿಗಳ ಪ್ರಕಾರ ದೀಪಕ್ಕೂ ಕೊಲೆ ಮಾಡಿರೋದು ಅಂತ ಮಾಹಿತಿ ಇದೆ ಇದನ್ನ ಪ್ರೆಷರ್ ಬಿಲ್ಡ್ ಮಾಡ್ಲಿಕ್ಕೆ ಏನೋ ಇವನು ಮುನಿ ಬಳಸಿದ್ದು ಕೊಲೆ ಮಾಡಕ್ ಕೇಳಿದ್ದು ಮುನಿ ಮಾಡಿದ್ದು ಏತೊಟ್ಟಿನ ದೀಪಕ್ಕು ತಲೆ ಕಟ್ಕೊಂಡಿದ್ದು ಒಂದು ತಿಕ್ಲಾ ದರ್ಶನ ಆ ಇವ್ ಸ್ವಲ್ಪ ಒಬ್ಬ ಗಿಪ್ಪ ಇವನ್ ಯಾವಾಗ ಒಂದ್ ಏಳ್ ಡೇಟ್ ಹೊಡೆದವನೇ ಅದನ್ನ ವಿಡಿಯೋ ಮಾಡಿ ಮುನಿ ಮಕ್ಕಳು ತವಣಾಗಿ ಪೊಲೀಸರು ಕೊಟ್ಟು ಬಿಟ್ಟವ್ರೆ ಅಲ್ಲಿಗೆ ಅಲ್ಟಿಮೇಟ್ ಆಗಿ ದರ್ಶನ ಕೊಲೆ ಮಾಡಿದಂಗೆ ಪ್ರೂವ್ ಆಯ್ತು ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಈ ಒದ್ದಿಗೆ ತಪ್ಪಿರೋ ಕೇಸನ್ನ ಟ್ರ್ಯಾಕ್ ಮೇಲೆ ಹೆಂಗ್ ತರ್ದಂಗೆ ಸೊ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದು ಏತೋಟಿನ ದೀಪಕ್ಕು ತಲೆ ಕಟ್ಕೊಂಡಿದ್ದು ಒಂದು ತಿಕ್ಲಾ ದರ್ಶನ ಆ ಇವ್ನು ಸ್ವಲ್ಪ ಒಬ್ಬ ಆಗ್ಯಪ್ಪ ಇವ್ನ ಯಾವಾಗ ಒಂದ್ ಏಳ್ ಡೇಟ್ ಹೊಡೆದವನೇ ಅದನ್ನ ವಿಡಿಯೋ ಮಾಡಿ ಮೊನ್ನೆ ಮಕ್ಕಳು ತವಣಾಗಿ ಪೊಲೀಸರು ಕೊಟ್ಟು ಬಿಟ್ಟವ್ರೆ ಅಲ್ಲಿಗೆ ಅಲ್ಟಿಮೇಟ್ ಆಗಿ ದರ್ಶನ ಕೊಲೆ ಮಾಡ್ದಂಗೆ ಪ್ರೂವ್ ಆಯ್ತು ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಈ ಒದ್ದಿಗೆ ತಪ್ಪಿರೋ ಕೇಸನ್ನ ಟ್ರ್ಯಾಕ್ ಮೇಲೆ ಹೆಂಗ್ ತರ್ದಂಗೆ ಸೊ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ನೀವು ದಯಮಾಡಿ ಡೈರೆಕ್ಷನ್ಸ್ ಕೊಡ್ಬೇಕು ಪ್ಲೀಸ್ ಏನೋ ಶಿಫ್ಟ್ ದಿಸ್ ಕೇಸ್ ಟು ಸಿ ಎ ಈ ಒಂದು ಆಂಗಲ್ ಅಲ್ಲಿ ದಯಮಾಡಿ ತನಿಖೆ ಮಾಡಿ ಕೊಲೆ ಆಗಿರೋದು ನಿಜ ಆಮೇಲೆ ರೇಣುಕಾ ಸ್ವಾಮಿ ಸಾವಿನ ಬಗ್ಗೆ ನಮ್ಗೆ ನಿಜವಾಗ್ಲೂ ಮರುಕ ಇದೆ ಅವ್ನ ಆಗಬಾರ್ದಾಗಿತ್ತು ಒಂದು ಮೆಸೇಜ್ಗೋಸ್ಕರ ಕೊಲೆ ಆಗ್ಬಾರ್ದಾಗಿತ್ತು ಕೊಲೆ ಮಾಡ್ದವನು ದರ್ಶನ್ ಅಲ್ಲ ಕೊಲೆ ಮಾಡಿದೋನು ದೀಪಕ್ ಅನ್ನೋದನ್ನ ನಾನು ಹೇಳ್ತಾ ಇಲ್ಲ ಚೆಲುವರಾಜ ಕಸ ಹೊರದಂತ ಚೆಲುವರಾಜನ ಹತ್ರ ಸ್ವತಃ ಮುನಿನೇ ಹೇಳೋನೆ ನಾನೇ ಮಾಡಿಸಿದ್ದು ಕೊಲೆ ಮಾಡಿದ್ದು ನಮ್ಮ ಅಕ್ಕನ್ ಮಗ ನಾನು ಜೈರಾಜ್ ಶಿಷ್ಯ ನನ್ನ ಬ್ಲಡ್ ಅಲ್ಲಿ ಜೈರಾಜ್ ಗೊತ್ತಿದೆ ನಾನು ಯಾರನ್ನ ಬೇಕಾದ್ರೆ ಕೊಲೆ ಮಾಡಿಸಿ ಯಾರು ಬೇಕಾರೆ ತಪ್ಪಿಸಿನಿ ನಾನು ಸೆಂಟ್ರಲ್ ಮಿನಿಸ್ಟ್ರಿಂದ ಅವ್ರಿಗೆ ಧಮಕಿ ಹಾಕ್ಸಿದಿನಿ ಏನೋ ನನ್ನ ದರ್ಶನ ಫಿಕ್ಸ್ ಮಾಡಿಲ್ಲ ಅಂತಂದ್ರೆ ನಿಮ್ಮನ್ನ ಸಿ ಬಿ ತಗಲಾಕ್ತೀನಿ ಅಂತ ನಾನು ಒಬ್ಬ ಜಗತ್ ಮಿಂಡ್ರಿ ತಲೆ ಇರುವಂತ ಮುನಿ ಅಂತ ಅವನು ಪ್ರೂವ್ ಮಾಡಿದಾನೆ ಅಪ್ಪಿ ತಪ್ಪಿ ನೆನ್ನೆ ಮಾಧ್ಯಮದ ಮುಂದೆ ಅವ್ನು ಹೇಳ್ಬಿಟ್ಟಾನೆ ಟಿ ವಿ ಫೈರ್ ಅಮ್ಮ ಕಾಂತ ಜಾಡನ್ನ ಹುಡ್ಕದಂತ ನಾವು ಆವತ್ತಿಂತ ಈ ನಿಜವಾದ ಕೊಲೆಗಾರನ್ನ ಹುಡುಕ್ತಾ ಇದೀವಿ ಈಗ ಟಿ ವಿ ಫೈವ್ ರಮಾಕಾಂತ್ ನಮ್ಮ ತನಿಖೆ ಜಾಡು ಈಗ ನಿನ್ನೆ ಚೆಲುರಾಜ್ ಕೊಟ್ಟರು ಸ್ಟೇಟ್ಮೆಂಟ್ ಮೂರು ಮ್ಯಾಚ್ ಮಾಡಿದಾಗ ಕೊಲೆ ಮಾಡಿಸಿದ್ದು ಮುನಿ ಎಂ ಎಲ್ ಎ ಮುನರತ್ನ ಕೊಲೆ ಮಾಡಿದ್ದು ದೀಪಕ್ ಇದು ಇನ್ವೆಸ್ ರಿಇನ್ವೆಸ್ಟಿಗೇಷನ್ ಆಗ್ಬೇಕು ಎಲ್ಲೋ ಅವನ ಅವನು ಹುಡುಗ ಅವನಲ್ಲ ನಮ್ಮ ದರ್ಶನ ಅವನು ಮೊದಲೇ ಅವನು ಹುಡುಗಾಟ ಅಲ್ಲ ಅದ್ ಯಾವ ಏನೋ ಆ ಜೈಲಲ್ಲಿ ಆ ಚೇರ್ ಹಾಕೊಂಡ್ ಕುತ್ಕೊಂಡ್ ದಮ್ ಮಾಡಿದ್ ನಾನು ದಮ್ ಹೊಡ್ದಿಲ್ಲ ನಾನು ಕೂಡ ಚೇರ್ ಹಾಕೊಂಡ್ ಕೂತ್ಕೊಂಡಿದ್ದೀನಿ ಹಂಗಂದ್ ಮಾತಕ್ಕೆ ಜೈಲ್ ರೂಲ್ಸ್ ಏನು ವಾಯುಲೇಷನ್ ಆಗಿಲ್ಲ ಚೇರ್ ಹಾಕೊಂಡ್ ಕುತ್ಕೊಬಹುದು ನಾವು ವಿಶ್ರಸ್ ಬಂದಾಗ ಚೇರ್ ಮೇಲೆ ಕೂತ್ಕೊಂಡು ನಾನು ಜೈಲಲ್ಲಿ ಇದ್ದೆ ಕೈಯಲ್ಲಿ ದಮ್ ಇಟ್ಕೊಂಡ್ ತಪ್ಪು ಅವ್ನು ಯಾವನ ಅದನ್ನ ವೀಡಿಯೋ ಮಾಡಾಕ ಫೋಟೋ ಮಾಡಕ್ ಅದ್ ನಾವು ಗೊತ್ತಿಲ್ಲ ಈ ನಮ್ಮ ವಿಜಯಲಕ್ಷ್ಮಿ ಆ ಜೈಲ್ ಹೋಗ್ಸಪ್ಪ ಬುದ್ಧಿ ಹೇಳಮ್ಮ ನಮ್ ನಿಮ್ ಹುಡುಗನಕ ನಿಮ್ ಬಾಯಿ ನಿಮ್ ಬಾಯಿಗೆ ಸಪ್ಪ ಹೇಳಮ್ಮ ಈಗ ಮಾಡ್ತೀರ ಕೊಲೆ ಯಾಕೆ ಅವ್ನ ತಲೆ ಕಟ್ಕೊಂಡ್ ಆ ನಮಗೆ ಗೊತ್ತಿದೆ ಅವ್ನು ಕೊಲೆ ಮಾಡಿಲ್ಲ ಅಂತ ಬಟ್ ಆದ್ರೆ ನಾವು ಕೂಡ ಇನ್ವೆಸ್ಟಿಗೇಷನ್ ಮಾಡಿ ಯಾಕಂದ್ರೆ ಇವನು ಮುನಿ ಎಷ್ಟೋ ಮಟ್ಟಿಗೆ ಕಾನ್ಸ್ಪಿರಿಸಿ ಮಾಡಿಟ್ಟವನೇ ಅಂತಂದ್ರೆ ಕೊಲೆ ಆಗಿರೋದು ಹಂಡ್ರೆಡ್ ಪರ್ಸೆಂಟ್ ನಿಜ ಅದ್ರ ಬಗ್ಗೆ ಮರುಕ ಇದೆ ಬಟ್ ಕೊಲೆ ಮಾಡಿದನು ದರ್ಶನ್ ಅಲ್ಲ ದೀಪಕ್ ಮಾಡಿಸ್ದು ಮುನಿ ಅನ್ನೋದು ಈಗ ರಿವೀಲ್ ಆಗ್ತಾ ಇದೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಸ್ಪೆಷಲ್ ನೋಟ್ ತಗೊಳ್ಬೇಕು ಒಬ್ಬ ನಟನನ್ನ ಈ ಮಟ್ಟಿಗೆ ಡ್ಯಾಮೇಜ್ ಆಗಿದೆ ಅವನು ನಿಜವಾಗೂ ಕೊಲೆ ಮಾಡಿದ್ರೆ ನೇಣ್ಗಾಕಿ ದರ್ಶನ ನಾನು ಅಡ್ಡ ಬರಕ್ ಹೋಗಲ್ಲ ಬಟ್ ಅವನ್ ಕೊಲೆ ಮಾಡಿದಿರ ಮುನಿ ಮಾಡಿಸಿ ದೀಪಕ್ ಅದನ್ನ ಕೊಲೆ ಮಾಡಿ ಸೆಂಟ್ರಲ್ ಮಿನಿಸ್ಟರ್ನ ಬಳಸಿ ನಮ್ಮ ಡಿ ಜಿ ಪಿ ಮತ್ತೆ ದಯಾನಂದ್ ಗೆ ಸಿ ಬಿ ಐ ಬಳಕೆ ಬಳಕೆ ಮಾಡ್ತೀವಂತ ಅವ್ರಿಗೆ ಧಮ್ಕಿ ಹಾಕ್ಸಿ ಅವರುಗಳು ದಿಕ್ತಪ್ಸ ಅವ್ರು ದಿಕ್ಕ ದಿಕ್ಕ ಅಂದ್ರೆ ಕೊಲೆ ಆಗಿರೋದ್ ನಿಜ ದರ್ಶನ್ ಅಲ್ಲಿ ಇದ್ದಿದ್ರು ನಿಜ ಆಮೇಲೆ ಆ ಹುಡುಗರ ಜೊತೆ ಇದ್ದಿದ್ದು ನಿಜ ಬಟ್ ಮಾಡ್ದವನ್ ಯಾವನೋ ಇಪ್ಪತ್ತೈದು ಜನ ಕೊಲೆ ಮಾಡಿದವನು ಯಾವನೋ ದರ್ಶನ್ ಅಂತೂ ಅಲ್ಲ ಅನ್ನೋದು ಈಗ ಗೊತ್ತಾಗಿದೆ ಮಾಡ್ದವನು ದೀಪಕ್ ಮಾಡಿಸ್ದವನು ಅಹ್ ಮುನಿ ಮುನಿ ಮತ್ತೆ ದೀಪಕ್ ಸಿಕ್ನಲ್ಲಿ ಅವನನ್ನ ಇಂಟ್ರಾಗೇಟ್ ಮಾಡಿದ್ರೆ ಈಗ ಹೆಂಗಿರು ಮುನಿ ಕಸ್ಟಡಿ ಇದ್ದಾನೆ ಮುನಿನೂ ಕಸ್ಟಡಿ ತಗೊಳ್ಬೇಕು ಇವ್ರಿಬ್ಬರು ಇಂಟ್ರಾಗೇಟ್ ಮಾಡಿದ್ರೆ ದರ್ಶನ್ ಕೇಸಲ್ಲಿ ನಿಜ ಹೊರ್ಗಡೆ ಬರ್ತದೆ ಆಮೇಲೆ ನಾನು ಹೇಳ್ತೀನಲ್ಲ ಹೊಸ ಚಾರ್ಜ್ ಶೀಟ್ ಅಲ್ಲಿ ಆಗಿ ಫಿಕ್ಸ್ ಆಗೋದು ಮುನಿ ಎರಡನೇದು ದೀಪಕ್ ಹಾಕ್ತಾರೆ ಇರೋ ಚಾರ್ಜ್ ಶೀಟ್ ಬದಲಾವಣೆ ಆಗತ್ತೆ ಆಮೇಲೆ ಏ ದರ್ಶನ ಈ ಕೋಪ ಬಿಡಲಿ ಕೋಪ ಬಿಡೋ ಆ ಮನೇಲಿ ಎಂಡ್ರು ಮಕ್ಳವ್ರೆ ಮಾಡಿದಿರೋ ಕೊಲೆ ಏನು ಹೋಗಿ ಕೂತ್ಕೊಂಡು ನಿನ್ ಲೈಫ್ ಅಲ್ಲಿ ಮಾಡ್ಕೊತ ಇದ್ಯಾ ಎನ್ಗ ಮಾಡ್ಕೊಂತ ಇದ್ಯಾ ಅಟ್ಲೀಸ್ಟ್ ಇದನ್ನ ಹೇಳ್ಬೋದಾಗಿತ್ತಲ್ವಾ ಆ ನಾವ್ ನೀನ್ ಹೇಳಿಲ್ಲ ನೀನ್ ನಿನ್ ನಿನ್ ಮಾಡಿದ್ರ ಕೊಲೆನ ಮೇಲೆ ಹಾಕೊಂಡು ಹೊರಡೇ ಕೂತಿದ್ಯಾ ನಾವು ನೋಡು ಇದನ್ನ ತನಿಖೆ ಮಾಡಿದೀವಿ ಈಗ ಇದಕ್ಕೆ ನಿಜವಾಗ್ಲೂ ರೀಇನ್ವೆಸ್ಟಿಗೇಷನ್ ಮಾಡಿ ನಾವು ಮಾ ನಾವ್ ಹೇಳ್ತಾರ ಅಲಿಗೇಷನ್ಗೆ ಪುಷ್ಟಿ ತುಂಬಬೇಕಾದ್ರು ಒನ್ಸ್ ಅಗೇನ್ ಪೊಲೀಸ್ ಡಿಪಾರ್ಟ್ಮೆಂಟ್ ಪೊಲೀಸ್ ಅವರ ಇಷ್ಟ ದಿನ ನಿಮ್ಮನ್ನ ನಾನು ದಿನೇನೋ ಮಾತಾಡ್ತಾ ಇದೆ ಹ್ಯಾಟ್ಸ್ ಆಫ್ ಟು ಯುವರ್ ವರ್ಕ್ ಇನ್ ರೇಣುಕಾ ಸ್ವಾಮಿ ಕೊಲೆ ಕೇಸಲ್ಲಿ ನೀವು ಮಾಡ್ರ ಕೆಲಸ ನಿಜವಾಗ್ಲು ಶ್ಲಾಘನೀಯ ಚಂದ ನಿಜವಾಗ್ಲು ತುಂಬಾ ಚೆನ್ನಾಗಿ ತನಿಖೆ ಆಗಿದೆ ಬಟ್ ಏನಂತಂದ್ರೆ ನಿಜವಾದ ಕಲ್ಪನೆಟ್ ನ ಇವಾಗ ಫಿಕ್ಸ್ ಮಾಡುವಂತ ಸಮಯ ಆಗಿದೆ ಹಂಡ್ರೆಡ್ ಪರ್ಸೆಂಟ್ ನಾನು ಕರ್ನಾಟಕದ ಪೊಲೀಸ್ ಜೊತೆ ಇಡ್ತೇನೆ ಹಂಡ್ರೆಡ್ ಪರ್ಸೆಂಟ್ ನಾನು ಕರ್ನಾಟಕ ಪೊಲೀಸ್ ಜೊತೆ ಇಡ್ತೇನೆ ತನಿಖೆನ ನೀವು ಏನ್ ನೀವು ತನಿಖೆನ ಸರಿಯಾಗಿ ಮಾಡಿ ಆಮೇಲೆ ನಮಗೆ ಗೊತ್ತಿದೆ ನಿಮ್ಮ ಮೇಲೆ ಸಿಕ್ಕಾಬೇ ಪ್ರೆಷರ್ ಇದೆ ಎಸ್ಪೆಷಲಿ ಡಿ ಜಿ ಪಿ ಮತ್ತೆ ದಯಾನಂದ್ ಗೆ ಬಿ ಐ ಅನ್ನೋ ಅಸ್ತ್ರನ ಮುನಿ ಬಳಸಿದಾನೆ ಆಮೇಲೆ ದಯಾನಂದನ ದಿಕ್ತಪ್ಸಿದಾನೆ ದಯಾನಂದ್ ಇಲ್ಲ ಅವರು ನಿಜವಾಗ್ಲೂ ಕರೆಕ್ಟ್ ಆಗಿ ತನಿಖೆ ಮಾಡಿಸಿದ್ದಾರೆ ಬಟ್ ಎ ಒನ್ ಜಾಗದಲ್ಲಿ ಪವಿತ್ರ ಗೌಡ ಅಲ್ಲ ಎ ಒನ್ ಜಾಗದಲ್ಲಿ ಮುನಿ ಇರಬೇಕು ಎ ಟು ಜಾಗದಲ್ಲಿ ದರ್ಶನ್ ಅಲ್ಲ ದೀಪಕ್ ಇರಬೇಕು ಮಿಕ್ಕಿದ್ ಹೆಂಗ್ ಫ್ಲೋ ಮಾಡ್ಕೊತಾರೆ ನಿಮಗ್ ಬಿಟ್ಟಿದ್ದು ಹ್ಯಾಟ್ಸ್ ಆಫ್ ಟು ದ ದ ರಿಯಲ್ ಇನ್ವೆಸ್ಟಿಗೇಟರ್ ಟಿ ವಿ ಫೈರ್ ರಮಾಕಾಂತ್ ಲವ್ ಯು ಲವ್ ಯು ಲವ್ ಯು ಬಸ್ ನೀವು ಕೊಟ್ಟಂತ ಇಂಟರ್ ಇಟ್ಕೊಂಡು ಹೊಲ್ಟ್ರಿ ಬ್ರದರ್ ನಮಗ್ ಸಿಕ್ಕಿದ್ದು ಮುನಿ ಜೊತೆನಲ್ಲಿ ದೀಪಕ್ ಒಬ್ಬ ಸೆಂಟ್ರಲ್ ಮಿನಿಸ್ಟ್ರಿ ಈಗ ತರಕಾಗಲ್ಲ ಆನ್ ರೆಕಾರ್ಡ್ಗೆ ಯಾಕಂತಂದ್ರೆ ಇರ್ಲಿ ಬಿಡಿ ನಮ್ಮನೆ ಅವನು ಬಟ್ ಅವ್ನೇನ್ ತಪ್ಪು ಮಾಡಿಲ್ಲ ಏನೋ ಇವನ್ ಮನಿ ಕೊಟ್ಟ ಡೀಟೇಲ್ಸ್ ಮೇಲೆ ಒಂದ್ ಸ್ವಲ್ಪ ಪ್ರೆಷರ್ ಹಾಕವನೇ ಬಟ್ ತಪ್ಪೇನಿಲ್ಲ ಕೊಲೆ ಕೊಲೆನೇ ಅಲ್ವಾ ಈಗ ರೇಣುಕಾ ಸ್ವಾಮಿ ವಿಚಾರವಾಗಿ ಇವನ್ ಸೆಂಟ್ರಲ್ ಮಿನಿಸ್ಟ್ರ್ ತಪ್ಪೇನ್ ಮಾಡಿಲ್ಲ ಏಯ್ ಅದ್ ಕೊಲೆ ಆಗಿದೆ ಕರೆಕ್ಟಾಗಿ ಮಾಡ್ರಿ ಅವ್ನೇನ್ ದರ್ಶನ್ ಮಾಡಿ ಹೊಡೆ್ಯಾಕೆ ಅಂದವ್ರೆ ಬಟ್ ನಮ್ ಸೆಂಟ್ರಲ್ ಮಿನಿಸ್ಟ್ ಗೊತ್ತಿಲ್ಲ ಕೊಲೆ ಮಾಡಿಸಿದ್ದು ಮುನಿ ಅಂತ ಮಾಡಿದ್ವನು ದೀಪಕ್ ಅಂತ ನಮ್ ಸೆಂಟ್ರಲ್ ಮಿನಿಸ್ಟ್ ತಪ್ಪೇನಿಲ್ಲ ಹಾಗಾಗಿ ಸೆಂಟ್ರಲ್ ಮಿನಿಸ್ಟರ್ ಏನ್ ತರಕೋಬೇಡಿ ಆಮೇಲೆ ಪೊಲೀಸ್ ಹೊರದ್ ಖಂಡಿತ ತಪ್ಪಿಲ್ಲ ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡೋರೆ ಕೊಂಚೂರು ಸಿ ಬಿ ಐ ಅನ್ನೋ ಪ್ರಜಾರನ ಬಳಸ್ಬಿಟ್ಟವ್ನ ಯಾರು ಮುನಿ ಏನಕ್ಕೆ ದರ್ಶನ್ ಪವಿತ್ರನ ಎ ಒನ್ ಎ ಟು ಮಾಡೋಕ್ಕೋಸ್ಕರ ಸಿ ಬಿ ಐನ ಬಳಸಿದಾನೆ ಸಿ ಎಸ್ ಅನ್ನ ಬಳಸಿದ್ದಾನೆ ಮುಖ ಏನೋ ಮಂತ್ರಿ ಹೆಸ್ರು ಹೇಳ್ಕೊಂಡು ಆಕ್ಚುಲಿ ನೊಬ್ಬ ದೊಡ್ಡ ಕಂತ್ರಿನು ಆ ಮುನಿ ಈಗ ಎ ಒನ್ ಜಾಗದಲ್ಲಿ ಪವಿತ್ರ ಗೌಡ ಬದಲಾಗಿ ಮುನಿನ ಬರ್ತಾನೆ ಎ ಟು ಜಾಗದಲ್ಲಿ ಏನೋ ದರ್ಶನ್ ಬದಲಾಗಿ ದೀಪಕ್ ಬರ್ತಾನೆ ಈ ರೇಣುಕಾ ಸ್ವಾಮಿ ಕೊಲೆ ಕೇಸ್ಗೆ ಒಂದು ಮುಕ್ತಾಯ ಆಡೋಣ ಆಮೇಲೆ ನಿಜವಾದ ಕೊಲೆಗಾರನ ಜೈಲ್ಗೆ ಹೋಗ್ಲಿ ಅವ್ನ ದರ್ಶನ ನಿಜವಾಗ್ಲೂ ತಪ್ಪು ಮಾಡಿದ ಅವ್ನು ನೆಣ್ಗಾಕಿ ಅವನು ಪವಿತ್ರನೂ ಹಾಕಿ ನನ್ಗೆ ಸಮಸ್ಯೆ ಇಲ್ಲ ನನ್ಗೇನವ್ರ ನೆಂಟ್ರೂ ಅಲ್ಲ ಅವ್ರು ನಿಜವಾಗ್ಲೂ ಕೊಲೆ ಮಾಡಿದ್ರೆ ಹಾಂಗ್ದೆಮ್ ಬಟ್ ಅವ್ರು ಮಾಡಿಲ್ಲ ಅಂದಾಗ ದಯಮಾಡಿ ಅವ್ರ ಇಬ್ರು ಕೆರಿಯರ್ನ ಹಾಳು ಮಾಡ್ಬೇಡಿ ಓಕೆ ಪ್ಲೀಸ್ ಏನೋ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ದಯ ಮಾಡಿ ನಿಮ್ ಕೈ ಮಿಶನ್ ಮಾಡಿ ಒಡೆ ಆಕೆ ಅಂದವ್ರೆ ಬಟ್ ನಮ್ ಸೆಂಟ್ರಲ್ ಮೀನ್ಸ್ಗೂ ಗೊತ್ತಿಲ್ಲ ಕೊಲೆ ಮಾಡಿಸಿದ್ದು ಮುನಿ ಅಂತ ಮಾಡ್ದವನು ದೀಪಕ್ ಅಂತ ನಮ್ಮ ಸೆಂಟ್ರಲ್ ಮೀನ್ಸ್ ತಪ್ಪೇನಿಲ್ಲ ಹಾಗಾಗಿ ಸೆಂಟ್ರಲ್ ಮಿನಿಸ್ಟ್ರೇನು ಏನ್ ತರಕೋಬೇಡಿ ಆಮೇಲೆ ಪೊಲೀಸ್ ಅವ್ರದ್ದು ಖಂಡಿತ ತಪ್ಪಿಲ್ಲ ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡೋರೆ ಕೊಂಚೂರು ಐ ಅನ್ನೋ ಪ್ರಜರಣ ಬಳಸ್ಬಿಟ್ಟವ ಯಾರೋ ಮುನಿ ಏನಕ್ಕೆ ದರ್ಶನ್ ಪವಿತ್ರನ ಎ ಒನ್ ಎ ಟು ಮಾಡೋಕ್ಕೋಸ್ಕರ ಸಿ ಬಿ ಐನ ಬಳಸಿದ್ದಾನೆ ಸಿ ಎಸ್ ಬಳಸಿದ್ದಾನೆ ಮುಖ ಏನೋ ಮಂತ್ರಿ ಹೆಸರು ಹೇಳ್ಕೊಂಡು ಆಕ್ಚುಲಿ ನೋ ಕಂತ್ರಿ ಇವನು ಆ ಮುನಿ ಈಗ ಎ ಒನ್ ಜಾಗದಲ್ಲಿ ಪವಿತ್ರ ಗೌಡ ಬದಲಾಗಿ ಮುನಿನ ಬರ್ತಾನೆ ಎ ಟು ಜಾಗದಲ್ಲಿ ಏನೋ ದರ್ಶನ್ ಬದಲಾಗಿ ದೀಪಕ್ ಬರ್ತಾನೆ ಈ ರೇಣುಕಾ ಸ್ವಾಮಿ ಕೊಲೆ ಕೇಸ್ಗೆ ಒಂದು ಮುಕ್ತಾಯ ಆಡೋಣ ಆಮೇಲೆ ನಿಜವಾದ ಕೊಲೆಗಾರನ ಜೈಲ್ಗೆ ಹೋಗ್ಲಿ ಅವನ ದರ್ಶನ ನಿಜವಾಗ್ಲೂ ತಪ್ಪು ಮಾಡಿದ ಅವ್ನು ನೆಣಗಾಕಿ ಅವ್ನ ಪವಿತ್ರನೂ ಹಾಕಿ ನನಗೇನು ಸಮಸ್ಯೆ ಇಲ್ಲ ಅವ್ರು ನೆಂಟ್ರೂ ಅಲ್ಲ ಅವ್ರು ನಿಜವಾಗ್ಲೂ ಕೊಲೆ ಮಾಡಿದ್ರೆ ಹ್ಯಾಂಗ್ ಬಟ್ ಅವ್ರು ಮಾಡಿಲ್ಲ ಅಂದಾಗ ದಯಮಾಡಿ ಅವ್ರಿಬ್ರ ಕೆರಿಯರ್ನ ಹಾಳು ಮಾಡಬಿಡಿ ಓಕೆ ಪ್ಲೀಸ್ ಏನೋ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ದಯಮಾಡಿ ನಿಮ್ಗೆ ಕೈ ಮುಗಿದು ಕೇಳ್ಕೊಂತೀನಿ ದಯಮಾಡಿ ಈ ಮುನಿ ಏನಾರು ಮಾಡಿದ್ರಿ ಇವನ ದೊಡ್ಡ ಚಾಂಡಾಳ ಅದೆಷ್ಟು ಜನರ ಮನೆ ಹಾಳು ಮಾಡಿದನೋ ಆ ಇವನು ಯಾರೋ ಆ ಗೂಂಡಾ ಇದ್ನಲ್ಲ ಆ ಗೂಂಡಾ ಜೊತೆ ಸೇರಿಸ್ಕೊಂಡು ಅವ್ನು ಏನಕ್ಕೆ ಮಾಡಿದ ಆಗಿನ ಕಾಲದಲ್ಲಿ ಜಯರಾಜ್ ಮಾಡಿದನ್ ಜೈರಾಜು ಕ್ವಾಲ್ ರಾಮಚಂದ್ರ ಮಾಡಿದ್ರು ಅವತ್ತಿನ ಲೈಫ್ ಡಿಫ್ರೆಂಟ್ ಆಗಿತ್ತು ನಾವ್ ಅದ್ರ ಬಗ್ಗೆ ಕಮೆಂಟ್ ಮಾಡಕ್ ಹೋಗಲ್ಲ ಅವ್ರ ಮಕ್ಕಳು ಇವತ್ತು ಇದಾರೆ ಅವ್ರ ವಂಶಗಳಿದೆ ಪಾಪ ಏನೋ ಕಷ್ಟಪಟ್ಟಿದ್ದಾರೆ ಏನೋ ಪೊಲೀಸ್ ದೌರ್ಜನ್ಯನೋ ಅಥವಾ ಅವ್ರಿಗೆ ಮಾಡ್ಕೊಂಡು ಹೋದ್ರು ಬಟ್ ಈಗ ನಾಯ್ಡು ಇದನ್ನಲ್ಲ ಇವನು ಇವ್ ನಾಯ್ಡು ಅಂತ ಪ್ರೂವ್ ಮಾಡ್ಬಿಟ್ಟ ನೋಡಿ ಏನೋ ಇದಕ್ಕೆ ಏನಕ್ಕೆ ಏನೋ ಕೊಲೆ ಮಾಡಿಸಿದ್ದು ಮುನಿ ಮಾಡಿ ಮುನಿ ಮಾಡ್ಬಿಟ್ಟು ಮಾಡಿಸಿ ಅವನ್ ದೀಪ ಕೈಯಲ್ಲಿ ಮಾಹಿತಿ ತಗೊಂಡು ವಿಡಿಯೋಗಳು ತಗೊಂಡು ಎಂಟರ್ ದಿಕ್ಕ ಏನೋ ಪೊಲೀಸ್ ಫೋರ್ಸ್ನ ದಿಕ್ ತಪ್ಪಿಸಿ ಆಮೇಲೆ ಸಿ ಬಿ ಐನ ಬಳಸಿ ಇವ್ರಿಬ್ಬರನ್ನ ಫಿಕ್ಸ್ ಮಾಡಿ ಅವ್ನ ದೀಪಕ್ನ ಐದು ಕೋಟಿ ಕೊಟ್ಟು ಐದು ಕೋಟಿಗೂ ಆಫರ್ ಮಾಡಿದಾನೆ ಇವನು ಪೊಲೀಸರಿಗೆ ಬಿಟ್ಬಿಡಿ ಅವನನ್ನ ಅಂತ ಹೆಂಗೋ ನಮ್ಮ ಪೊಲೀಸವ್ರು ಲಾಕ್ ಮಾಡಿ ಇಟ್ಕೊಂಡು ಚೆನ್ನಾಗಿ ವರ್ಕ್ ಮಾಡಕ್ಕವ್ರೆ ಈಗ ಮತ್ತೊಂದ್ಸತಿ ಇವನನ್ನ ಯಾರೋ ಮುನಿನ ಮತ್ತೆ ಮುನಿ ಹೆಂಗಿದ್ರು ಅಲ್ಲಿ ಅಟ್ರಾಸಿಟಿ ಕೇಸ್ ಕಸ್ಟಡಿ ಇರ್ತಾನೆ ದಯಮಾಡಿ ಅವನ ಕಸ್ಟಡಿ ತಗೊಳ್ಳಿ ಈ ದರ್ಶನ್ ಕೇಸಲ್ಲಿ ರಿಇನ್ವೆಸ್ಟಿಗೇಷನ್ ಮಾಡಿ ಪ್ಲೀಸ್ ನಾನು ಹಂಡ್ರೆಡ್ ಪರ್ಸೆಂಟ್ ಪೊಲೀಸ್ ಫೋರ್ಸ್ ಜೊತೆ ದಯಮಾಡಿ ಮುಖ್ಯಮಂತ್ರಿಗಳಿಗೆ ಕೇಳ್ಕೊಳೋದೇನು ಅಂತಂದ್ರೆ ದಯಮಾಡಿ ಅವನು ದರ್ಶ್ಯನ್ನು ಮತ್ತೆ ಪವಿತ್ರ ಮಾಡಿದ್ರೆ ನೆನಗಾಕಿ ಸಾಹೇಬ್ರೆ ದಯಮಾಡಿ ಮಾಡಿಲ್ಲ ಅಂದ್ರೆ ಮಾಡಿ ಮುನಿ ಮತ್ತೆ ದೀಪಕ್ ಇನ್ವಾಲ್ವ್ಮೆಂಟ್ ಇದೆ ಅಂತ ಫುಲ್ ಡೌಟ್ ಇದೆ ದಯಮಾಡಿ ಮಾಡಿ ಇದು ದಿಕ್ಕಿಗೆ ಸರ್ವ ಕರ್ನಾಟಕದ ಜನರಿಗೆ ನೀವು ಸತ್ಯ ತಿಳಿಸ್ಬೇಕು ಮುಖ್ಯಮಂತ್ರಿಗಳೇ ನಿಮ್ಮ ಮೇಲೆ ಸಿಕ್ಕಾಬೇಡಿ ಜವಾಬ್ದಾರಿ ಇದೆ ನೀವು ವಕೀಲರು ನಿಮ್ಮ ನೀವು ನಿಜವನ್ನ ಈಚೆ ಹೇಳ್ಬೇಕಾಗಿದೆ ಏಳಿಸ್ಬೇಕು ತನಿಖೆಯಿಂದ ಆಮೇಲೆ ನಾವು ಯಾರು ಹೇಳೋದು ಬೇಡ ತನಿಖೆ ಹೇಳಿ ನಾನು ಹೇಳೋದು ನಿಜ ಅಂತ ನಂಬೋ ಅವಶ್ಯಕತೆ ಇಲ್ಲ ರಮಾಕಾಂತ್ ಹೇಳಿದ್ರು ನಿಜ ಅಂತ ನಂಬುವ ಅವಶ್ಯಕತೆ ಇಲ್ಲ ಅವನು ಚಲೋ ರಾಜ ಕಾಂಟ್ರಾಕ್ಟ್ ಎಲ್ಲ ನಿಜಾನ್ ಅನ್ಸಂದಿ ನಮಗೆ ನಮ್ ಪೊಲೀಸರ ಮೇಲೆ ನಂಬಿಕೆ ಇದೆ ಹಂಡ್ರೆಡ್ ಪರ್ಸೆಂಟ್ ನಾನು ಚಂದನ್ ಬೇರೆ ನೀವು ಈ ನಿಮ್ಮ ಬೇಕಾರೆ ತುಂಬಾ ಸ್ಟ್ರಿಕ್ಟ್ ಆಫೀಸರ್ ನೇ ಹಾಕಿ ಚಂದನು ಬೇಡ ಅಂತಂದ್ರೆ ಬಟ್ ಇದ್ ನಿಜ ಗೊತ್ತಾಗ್ಬೇಕು ಮುನಿ ಕೊಲೆ ಮಾಡ್ಸದ್ನ ದೀಪ ಕೊಲೆ ಮಾಡಿದ್ನ ದರ್ಶನ್ ಯಾಕೆ ಸುಮ್ ಸುಮ್ನೆ ಫಿಕ್ಸ್ ಆದ ಆ ತಿಕ್ಳ ಯಾಕೆ ಈ ತರ ಆಡ್ತಾ ಇಬ್ಬರನ್ನ ದಯಮಾಡಿ ಅಕಸ್ಮಾತ್ ಅವ್ರು ಮಾಡಿಲ್ಲ ಅಂತಂದ್ರೆ ಆ ಜಾಗದಲ್ಲಿ ಮುನಿ ಮತ್ತೆ ಇವನ್ ಮಾಡಿದ್ರೆ ಅವ್ರನ್ನ ಫಿಕ್ಸ್ ಮಾಡ್ಬೇಕು ಕರ್ನಾಟಕ ಜನತೆಗೆ ನ್ಯಾಯ ಕೊಡಿಸ್ಬೇಕು ಆಮೇಲೆ ರೇಣುಕಾ ಸ್ವಾಮಿ ಸಾವಿಗೆ ಒಂದು ನ್ಯಾಯ ಸಿಗಬೇಕು ಧನ್ಯವಾದಗಳು ಕರ್ನಾಟಕ ಥ್ಯಾಂಕ್ ಯು